Challenging star D boss ನಟ ದರ್ಶನ್ ರವರ ಬರ್ತ್ಡೇಗೆ ದಿನಗಣನೆ ಶುರುವಾಗಿದೆ. ಈ ನಡುವೆ ದರ್ಶನ್ ಅಭಿಮಾನಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗಾಗ್ಲೇ ದರ್ಶನ್ ಅಭಿನಯದ ಡೆವಿಲ್ ಚಿತ್ರದ ದರ್ಶನ ಆಗಬೇಕಿತ್ತು. ಆದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿಕೊಂಡಂತಹ ನಟ ದರ್ಶನ್ ಅದರಿಂದ ಸಾಕಷ್ಟು ಸಂಕಷ್ಟವನ್ನೇ ಎದುರಿಸಬೇಕಾಯಿತು. ಆದರೆ ಅಭಿಮಾನಿಗಳಿಗೆ ಅವರ ಹಳೆಯ ಚಿತ್ರಗಳನ್ನೇ ರೀ ರಿಲೀಸ್ ಮಾಡೋ ಮೂಲಕ ಖುಷಿಪಡಿಸಲಾಗ್ತಿದೆ. ಇದೀಗ ದರ್ಶನ್ ರವರ ಹುಟ್ಟುಹಬ್ಬಕ್ಕೆ ನಮ್ಮ ಪ್ರೀತಿಯ ರಾಮು ಮತ್ತೆ ಬರ್ತಿದ್ದಾನೆ. ಹೌದು, ನಮ್ಮ ಪ್ರೀತಿಯ ರಾಮು ನಟ ದರ್ಶನ್ ರವರ ವೃತ್ತಿ ಜೀವನದಲ್ಲೇ ತುಂಬಾನೇ ವಿಶೇಷವಾದಂತಹ ಸಿನಿಮಾ. ತುಂಬಾ ಚಾಲೆಂಜಿಂಗ್ ಪಾತ್ರದಲ್ಲಿ ನಟ ದರ್ಶನ್ ಕಾಣಿಸಿಕೊಂಡಿದ್ರು. ಕಣ್ಣು ಇಲ್ಲದ ವ್ಯಕ್ತಿ ರಾಮು ಪಾತ್ರಕ್ಕಾಗಿ ನಟ ದರ್ಶನ್ ತಮ್ಮನ್ನ ತಾವು ಎಷ್ಟು ಡೆಡಿಕೇಟ್ ಮಾಡ್ಕೊಂಡಿದ್ರು ಅನ್ನೋದನ್ನ ನಾವು ಚಿತ್ರದಲ್ಲಿ ಕಂಡಿದ್ದೀವಿ. ಈ ಚಿತ್ರಕ್ಕಾಗಿಯೇ ಕಣ್ಣುಗಳಿಗೆ ತುಂಬಾನೇ ತೊಂದರೆ ಕೊಟ್ಕೊಂಡಿದ್ರು. ಅಷ್ಟಲ್ಲ, ಅದರಿಂದಾಗಿ ಶೂಟಿಂಗ್ ಟೈಮ್ನಲ್ಲಿ ನಟ ದರ್ಶನ್ ಸಾಕಷ್ಟು ನೋವನ್ನ ಕೂಡ ಅನುಭವಿಸಿದ್ರು. ಸಂಜಯ್ ವಿಜಯ್ ಈ ಚಿತ್ರವನ್ನ ಡೈರೆಕ್ಟ್ ಮಾಡಿದ್ರು. ಇಳೆಯರಾಜ ಅವರ ಸಂಗೀತ ಇತ್ತು. ಒಳ್ಳೆ ಹಾಡುಗಳು ಚಿತ್ರದಲ್ಲಿದ್ದು ಈಗಲೂ ಕೂಡ ಹಾಡುಗಳು ಜನಜನಿತ. ಎರಡ್ ಸಾವಿರದ ಮೂರು ನವೆಂಬರ್ ಹದಿನಾಲ್ಕರಂದು ಈ ಚಿತ್ರ ರಿಲೀಸ್ ಆಗಿತ್ತು. ಚಿತ್ರ ರಿಲೀಸ್ ಆದ್ಮೇಲೆ ಸೂಪರ್ ಹಿಟ್ ಆಗುತ್ತೆ ಅನ್ನೋ ನಿರೀಕ್ಷೆಯನ್ನ ಚಿತ್ರತಂಡ ಇಟ್ಕೊಂಡಿತ್ತು. ಆದ್ರೆ ಯಾಕೋ ಏನೋ ನಿರೀಕ್ಷೆ ಮಾಡದಂತೆ ಚಿತ್ರ ಯಶಸ್ಸು ಕಾಣಲೇ ಇಲ್ಲ. ದರ್ಶನ್ ಕಷ್ಟಪಟ್ಟು ಮಾಡಿದ್ದ ಈ ಚಿತ್ರವನ್ನ ಜನ ಸ್ವೀಕರಿಸಲೇ ಇಲ್ಲ. ಹಾಗಾಗಿ ಚಿತ್ರ ಸೋಲನ್ನ ಕಾಣಬೇಕಾಯ್ತು. ಈ ಒಂದು ಬೇಸರವನ್ನ ನಟ ದರ್ಶನ್ ಈಗಲೂ ಕೂಡ ಹೇಳ್ಕೊಳ್ತಾರೆ. ಪ್ರಯೋಗ ಅಂತ ಮಾಡಿದ್ರೆ ಜನ ಚಿತ್ರವನ್ನ ಸೋಲಿಸಿದ್ರು ಅಂತ ಅನೇಕ ಸಂದರ್ಭಗಳಲ್ಲಿ ದರ್ಶನ್ ಹೇಳಿದ್ದುಂಟು. ಇದೀಗ ಹೊಸ ಸ್ಪರ್ಶದೊಂದಿಗೆ ನಮ್ಮ ಪ್ರೀತಿಯ ರಾಮು ದೊಡ್ಡ ಮಟ್ಟದಲ್ಲಿಯೇ ರೀ ರಿಲೀಸ್ ಆಗೋಕೆ ರೆಡಿಯಾಗಿದೆ. ಹೌದು, ದರ್ಶನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಫೆಬ್ರವರಿ ಹದಿನಾಲ್ಕರಂದು ನಮ್ಮ ಪ್ರೀತಿಯ ರಾಮು ಸಿನಿಮಾ ರೀ ರಿಲೀಸ್ ಆಗ್ತಿದೆ. ಈ ಹಿಂದೆ ಸೋತು ಹೋದ ಚಿತ್ರವನ್ನ ರೀ ರಿಲೀಸ್ ಆದ್ಮೇಲೆ ಜನ ಗೆಲ್ಲಿಸ್ತಾರ ಅನ್ನೋ ಕುತೂಹಲವೂ ಕೂಡ ಸದ್ಯಕ್ಕೆ ಮನೆ ಮಾಡಿದೆ. ಏನೇ ಹೇಳಿ ದರ್ಶನ್ ಅಭಿಮಾನಿಗಳಿಗಂತೂ ಅವರ ಯಾವುದೇ ಚಿತ್ರ ರಿಲೀಸ್ ಆದ್ರೂ ಹಬ್ಬವೇ ಸರಿ.